EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಈಗ ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡಲಾಗ್ತಾ ಇದೆ ಹಾಸನದಲ್ಲಿ. ಮನೆ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಈಗ ಸಂಘಟನಾಕಾರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಇದೆ, ಈಗ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರತಿಭಟನೆ ಕೂಡ ಮಾಡ್ಲಾಗ್ತಾ ಇದೆ. ಎಸ್, ಇನ್ನು ಹಾಸನದ ಮಹಾರಾಜ ಪಾರ್ಕ್ನಲ್ಲಿ ಜಮಾಯಿಸಿದಂತಹ ಪ್ರತಿಭಟನಾಕಾರರು ಈ ರೀತಿಯಾಗಿ ಏನು ಪ್ರಜ್ವಲ್ನ ಕೂಡಲೇ ಬಂಧಿಸುವಂತೆ ಈಗ ಪ್ರತಿಭಟನಾಕಾರರು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವಂತಹ ನೂರಾರು ಸಂಘಟನೆಗಳು, ಇಷ್ಟೇ ಅಲ್ಲದೆ ಏನು ಸಂಘಟನೆಗಳು ನಮ್ಮ ನಡಿಗೆ ಹಾಸನದ ಕಡೆಗೆ ಎಂಬ ವಾಕ್ಯದೊಂದಿಗೆ ಈಗ ಪ್ರತಿಭಟನೆಯನ್ನ ಕೂಡ ಮಾಡ್ಲಾ ಮಾಡ್ಲಾಗ್ತಿದೆ. ಇನ್ನು ವಿವಿಧ ಘೋಷಣೆಗಳನ್ನ ಕೂಗುವ ಮೂಲಕ ಪ್ರಜ್ವಲ್ ವಿರುದ್ಧ ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಎಸ್, ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅಶ್ಲೀಲ ವಿಡಿಯೋ ಪ್ರಕರಣ ಈಗ ಹಾಸನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅವರನ್ನ ಬಂಧಿಸುವಂತೆ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಏನು ಇಷ್ಟೇ ಅಲ್ಲದೆ ಮಹಾರಾಜ ಪಾರ್ಕ್ನಲ್ಲಿ ಪ್ರತಿಭಟನಾಕಾರರು ಈಗ ಜಮಾಯಿಸಿದ್ದಾರೆ. ನಾನಾ ಕಡೆಯಿಂದ ಪ್ರತಿಭಟನಾಕಾರರು ಬಂದಿದ್ದಾರೆ. ಪ್ರಜ್ವಲ್ನ ಕೂಡಲೇ ಬಂಧಿಸುವಂತೆ ಈಗ ಪ್ರತಿಭಟನಾಕಾರರು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ನೂರಾರು ಸಂಘಟನೆಗಳು ಕೂಡ ಆಗಮಿಸಿವೆ. ಇನ್ನು ನಮ್ಮ ನಡಿಗೆ ಹಾಸನದ ಕಡೆಗೆ ಎಂಬ ವಾಕ್ಯದೊಂದಿಗೆ ಪ್ರತಿಭಟನೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಇನ್ನು ವಿವಿಧ ಘೋಷಣೆಗಳನ್ನ ಕೂಗುವ ಮೂಲಕ ಪ್ರಜ್ವಲ್ ವಿರುದ್ಧ ಈಗ ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಎಸ್, ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧ ಅವರನ್ನ ಬಂಧಿಸುವಂತೆ ಒತ್ತಾಯಿಸಿ ಈಗ ನೂರಾರು ಸಂಘಟನೆಗಳು, ಅಂದ್ರೆ ನೂರ ಹದಿಮೂರು ಸಂಘಟನೆಗಳು ಅಲ್ಲಿಗೆ ಜಮಾಯಿಸಿರುವಂತದ್ದು, ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಏನು ಇನ್ನ ಈ ರೀತಿಯಾಗಿ ಅಲ್ಲಿ ಸಾವಿರಾರು ಜನರು, ಅಂದ್ರೆ ಹತ್ತು ಸಾವಿರ ಜನ ಹೆಚ್ಚುಕು ಜನರು ಸೇರುವ ನಿರೀಕ್ಷೆ ಕೂಡ ಇದೆ. ಏನು ಇನ್ನ ಅವರನ್ನ ಬಂಧಿಸುವಂತೆ ನೀವು ಕ್ರಮವನ್ನ ಕೈಗೊಳ್ಬೇಕು. ಇಷ್ಟೇ ಅಲ್ಲದೆ ವಿಡಿಯೋ ಏನು ಹಂಚಿದ್ದಾರೆ ಅವ್ರ ವಿರುದ್ಧನೂ ಕೂಡ ನೀವು ಕ್ರಮವನ್ನ ಕೈಗೊಳ್ಬೇಕು. ಎಸ್, ಏನು ಲೈಂಗಿಕ ದೌರ್ಜನ್ಯ ಪ್ರಕರಣ ಇತ್ತು, ಸಂಸದ ಪ್ರಜ್ವಲ್ ರೇವಣ್ಣ ಅವರ ಬಂಧನ ಆಗ್ಬೇಕು. ಇದಷ್ಟೇ ಅಲ್ಲದೆ ಏನು ಪೆನ್ಡ್ರೈವ್ ಹಂಚುವ ಮೂಲಕ ಮಹಿಳೆಯರ ಮಾನ ಹರಾಜು ಮಾಡಿದ ಆರೋಪಿಗಳಿಗೂ ಕೂಡ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸಿ ಈಗ ಏನು ಕರ್ನಾಟಕ ಜನಪರ ಚಳುವಳಿಗಳ ಒಕ್ಕೂಟದಿಂದ ಏನು ಹಾಸನ ಚಲೋ ಅಂದ್ರೆ ನಮ್ಮ ನಡೆ ಹಾಸನದ ಕಡೆಗೆ ಎಂಬ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಒಂದು ಮೆರವಣಿಗೆಯನ್ನ ಕೂಡ ಇಲ್ಲಿ ಹಮ್ಮಿಕೊಂಡಿರುವಂತದ್ದು. ಇನ್ನು ಈ ರೀತಿಯಾಗಿ ಪ್ರತಿಭಟನೆ ಮಾಡುವ ಮೂಲಕ ಅವರನ್ನ ಬಂಧನ ಮಾಡ್ಬೇಕು, ನೀವು ಕ್ರಮವನ್ನ ಕೈಗೊಳ್ಬೇಕು. ಇಷ್ಟೇ ಅಲ್ಲದೆ ಏನು ಸಾವಿರಾರು ಜನರು ಈಗ ಏನು ಹಾಸನದ ಮಹಾರಾಜ್ ಪಾರ್ಕ್ ನಲ್ಲಿ ಜಮಾಯಿಸಿದ್ದಾರೆ. ನಾನಾ ಕಡೆಯಿಂದ ಪ್ರತಿಭಟನಾ ಸಂಘಟನೆಗಳು ಅಲ್ಲಿ ಬಂದಿದ್ದಾವೆ. ಎಲ್ಲರೂ ಕೂಡ ಸೇರಿ ಪ್ರತಿಭಟನೆಯನ್ನ ಕೂಡ ಮಾಡ್ತಿದ್ದಾರೆ. ಸುಮಾರಕ್ಕೂ ಏನೋ ಒಂದು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ಕೂಡ ಇದೆ. ಈಗ ಒಂದು ಬೃಹತ್ ಮೆರವಣಿಗೆ ಮಾಡುವ ಐಡಿಯಾ ಕೂಡ ಇದೆ. ಅಂದ್ರೆ ಒಂದು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಇನ್ನು ಜಿಲ್ಲೆಗಳಿಂದ ನೂರಾರು ಸಂಘಟನೆಗಳು ಕೂಡ ಬಂದಿರುವಂತದ್ದು. ಈ ರೀತಿಯಾಗಿ ಏನು ನಮ್ಮ ನಡಿಗೆ ಹಾಸನದ ಕಡೆಗೆ ಎಂಬ ವಾಕ್ಯದೊಂದಿಗೆ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಪ್ರಜ್ವಲ್ ವಿರುದ್ಧ ಈಗ ವಿವಿಧ ಘೋಷಣೆಗಳನ್ನ ಕೂಗುವ ಮೂಲಕ ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಎಸ್ ಏನು ಈ ರೀತಿಯಾಗಿ ಹಾಸನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇರುವಂತದ್ದು.
ಹಾಸನ ಕಡೆಗೆ ಬರಲೇಬೇಕು, ಬರಲೇಬೇಕು. ಹಾಸನ ಕಡೆಗೆ ಬರಲೇಬೇಕು, ಬರಲೇಬೇಕು. ಕೊಳ್ಳೇಗಾಲ ಕೋಟೆ ಒಡೆಯಲೇಬೇಕು, ಒಡೆಯಲೇಬೇಕು. ಪ್ರಜ್ವಲ್ ರೇವಣ್ಣ ಬಂಧನ ಮಾಡಲೇಬೇಕು, ಮಾಡಲೇಬೇಕು.
ಗೆಲ್ಲುತ್ತೇವೆ, ಗೆಲ್ಲುತ್ತೇವೆ.
ರಾಜಕಾರಣ ಮಾಡುತ್ತಿರುವ ಬಿಜೆಪಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಅರೆ ಪೊಲೀಸ್ ಬರಲಿ, ಅರೆ ಗೂಂಡಾ ಬರಲಿ, ಲಾಠಿ ಬರಲಿ, ಏನೇ ಬರಲಿ.
ಎಸ್ ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗ ಹಾಸನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಆಗ್ತಾ ಇದೆ. ನೂರಾರು ಸಂಘಟನೆಗಳಿಂದ ಈ ರೀತಿಯಾಗಿ ಪ್ರತಿಭಟನೆಯನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ನಿಂದ ನರಸಿಂಹಮೂರ್ತಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಆ ರಂಜಿತಾ, ಈಗ ಈಗಾಗ್ಲೇ ನಾವು ಪ್ರಜ್ವಲ್ ರೇವಣ್ಣ ನಾನು ಭಾರ ಭಾರತಕ್ಕೆ ಬರ್ತೀನಿ, ಎಸ್ ಐ ಟಿ ತನಿಖೆಗೆ ಆ ಒಳಪಡ್ತೀನಿ ಅಂತ ಹೇಳಿದ ಬೆನ್ನಲ್ಲೇ ಈಗ ಪ್ರತಿಭಟನಾಕಾರರು ಹಾಸನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು.
ಹ್ಮ್ ಹ್ಮ್
ಯಾಕಂದ್ರೆ ರಾಜ್ಯದ ವಿವಿಧ ವಿವಿಧ ಜಿಲ್ಲೆಗಳಿಂದ ಆ ಸುಮಾರು ನೂರ ಹದಿಮೂರು ಸಂಘಟನೆಗಳು ಸಹ, ಜೊತೆಗೆ ಸಾವಿರದ ಇನ್ನೂರಕ್ಕೂ ಹೆಚ್ಚಿನ ಜನರು ಅಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು.
ಹ್ಮ್
ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇರುವಂತದ್ದು.
ಹ್ಮ್ ಹ್ಮ್
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಕಷ್ಟು ತೀವ್ರವಾಗುವಂತ ಪ್ರತಿಭಟನೆ ಕಾವು ತೀವ್ರವಾಗುವಂತ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು.
ಹ್ಮ್ ಹ್ಮ್
ಯಾಕಂದ್ರೆ ಈಗಾಗ್ಲೇ ಅವ್ರನ್ನ ಇಷ್ಟೊಂದು ದೊಡ್ಡ ಈ ಲೈಂಗಿಕ ಹಗರಣ ಅಂತ ಈಗಾಗ್ಲೇ ಏನ್ ಆರೋಪ ಕೇಳಿ ಬರ್ತಾ ಇದ್ದೆ, ಅವ್ರನ್ನ ಈ ಇನ್ನು ಒಂದು ಒಂದು ತಿಂಗಳು ಮುಗಿತಾ ಬಂತು, ಆಗ್ಲೂ ಸಹ ನೀವು ಅವ್ರನ್ನ ಬಂಧನ ಮಾಡಿಲ್ಲ ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಈಗಾಗ್ಲೇ ಸಂಘಟನೆಗಳು ಅಲ್ಲಿ ಹಾಸನದ ಮಹಾರಾಜ ಪಾರ್ಕ್ ನಲ್ಲಿ ಬೃಹತ್ ಪ್ರತಿ ಪ್ರತಿಭಟನೆಯನ್ನ ನಡೆಸ್ತಾರಂತದ್ದು.
ಹ್ಮ್ ಹ್ಮ್
ಯಥೇಚ್ಛವಾಗಿ ಅಲ್ಲಿರುವಂತಹ ಎಲ್ಲಾ ಆ ನಾಯಕರು ಸಹ ಮಹಿಳಾ ಪರ ಇರುವಂತ, ಅಂದ್ರೆ ಮಹಿಳಾ ನಾಯಕರಾಗಿ ಗುರುತಿಸ್ಕೊಂಡಿರುವಂತದ್ದು. ಸುಮಾರು ನೂರ ಹದಿಮೂರು ಸಂಘಟನೆಗಳು ಸಹ ಈಗಾಗ್ಲೇ ಭಾಗಿಯಾಗಿ ಆ ಅವರ ಮೇಲೆ ವಿವಿಧ ಘೋಷಣೆಗಳನ್ನ ಕೂಗಿ ರೇವಣ್ಣ ಪ್ರಜ್ವಲ್ ರೇವಣ್ಣ ಅವ್ರನ್ನ ಬಂಧಿಸ್ಬೇಕು, ಸಂತ್ರಸ್ತೆಯರು ಯಾರಿದ್ದಾರೆ ಅವರಿಗೆ ನಾವು ನೆರವಾಗಿ ನಿಲ್ತೀವಿ, ನಿಮ್ ಬೆಂಬಲಕ್ಕೆ ನಾವಿದ್ದೀವಿ, ಮತ್ತಷ್ಟು ಏನ್ ನಿಮ್ಗೆ ಸಮಸ್ಯೆ ಆಗಿದೆ ಅವರು ಮುನ್ನೆಲೆಗೆ ಬಂದು ಒಂದು ಪ್ರಕರಣಗಳನ್ನ ದಾಖಲಿಸುವಂತ ಕೆಲಸ ಮಾಡಿ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಈಗಾಗ್ಲೇ ಬೃಹತ್ ಪ್ರತಿಭಟನೆ ಮಾಡ್ತಾ ಇರೋಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ಮ ನಡಿಗೆ ಆ ಹಾಸನದ ಕಡೆಗೆ ಅನ್ನೋ ಒಂದು ವಾಕ್ಯವನ್ನ ಇಟ್ಕೊಂಡು ಬೃಹತ್ ಪ್ರತಿಭಟನೆಯನ್ನ ಈಗಾಗ್ಲೇ ಶುರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಇನ್ನು ಇನ್ನ ಒಂದ ಒಂದು ತಾಸು ಅಥವಾ ಒಂದು ಗಂಟೆ ಅವಧಿಯಲ್ಲಿ ಈಗಾಗ್ಲೇ ಸಾಕಷ್ಟು ನೂರಾರು ಸಂಘಟನೆಗಳು ಬಂದ್ಬಿಟ್ಟಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಮತ್ತಷ್ಟು ತೀವ್ರವಾಗುವಂತ ಸಾಧ್ಯತೆಗಳು ಹೆಚ್ಚ ಹೆಚ್ಚಾಗಿ ಕಾಣ್ತಾ ಇರುವಂತದ್ದು ರಂಜಿತಾ.
ಎಸ್ ನರಸಿಂಹಮೂರ್ತಿ, ಯಾವ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ಬೇಕು ಅನ್ಕೊಂಡಿದ್ದಾರೆ? ಏನಾದ್ರು ಮೆರವಣಿಗೆ ಮೂಲಕನ ಅಥವಾ ಯಾವ ರೀತಿಯಾಗಿ ಅಲ್ಲಿ ಪ್ರತಿಭಟನೆ ನಡೀತಾ ಇದೆ?
ರಂಜಿತಾ, ಈಗಾಗ್ಲೇ ನೂರ ಹದಿಮೂರು ಸಂಘಟನೆಗಳ ನಾಯಕರು ಬಂದಿದ್ದಾರೆ. ಜೊತೆಗೆ ಸಾವಿರದ ಇನ್ನೂರರಿಂದ ಹೆಚ್ಚು ಜನರು ಈಗಾಗ್ಲೇ ಜಮಾಯಿಸಿದ್ದಾರೆ ಮಹಾರಾಜ ಪಾರ್ಕ್ ನಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಿ ಮೆರವಣಿಗೆ ಮೂಲಕ ಡಿ ಸಿ ಕಚೇರಿವರೆಗೂ ಹೋಗಿ ಅಲ್ಲಿ ಮನವಿಯನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಅಲ್ಲಿನ ಮಹಿಳಾ ಪರ ಮುಖಂಡರು ಸಹ ನಮ್ಗೆ EDENS NEWS ಹೇಳಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಆ ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಮೆರವಣಿಗೆ ಅಂತೂ ಸಾಗ್ತದೆ, ದೊಡ್ಡ ರ್ಯಾಲಿ ಆಗ್ತದೆ ಅಲ್ಲಿ ಹಾಸನದಲ್ಲಿ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಆ ಶೀಘ್ರವೇ ಬಂಧಿಸ್ಬೇಕು. ಅವ್ರಿಗಾಗ್ಲೇ ಬರ್ತಾ ಇದಾರೆ. ಇಂತು ಮಿಡ್ ಮಿಡ್ ನೈಟ್ ಏನಿದೆ ಮಧ್ಯರಾತ್ರಿ ತಡರಾತ್ರಿಯಲ್ಲಿ ಹನ್ನೆರಡೂವರೆ ಸಂದರ್ಭದಲ್ಲಿ ಏನ್ ಅರೆಸ್ಟ್ ಆಗ್ತಾರೆ ಅನ್ನೋ ಒಂದು ಮಾಹಿತಿ ಇದೆ. ಎಸ್ I T ಈಗಾಗ್ಲೇ ಏರ್ಪೋರ್ಟ್ ನಲ್ಲಿ ಠಿಕಾಣಿ ಹೂಡಿರುವಂತದ್ದು.
ಹ್ಮ್ ಹ್ಮ್
ಈಗೇನ್ ಅವ್ರು ಬರ್ತಿದ್ದಂಗೆನೆ ಅಲ್ಲಿ ಇಮಿಗ್ರೇಷನ್ ಆಗ್ತಿರದಂಗ ಆಗ್ತಿದ್ದಂಗೆನೆ ಅವ್ರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಮಾಡ್ತಾರೆ ಎಸ್ ಐ ಟಿ.
ಹ್ಮ್ ಹ್ಮ್
ಈ ಬೆನ್ನಲ್ಲೇ ಈ ರೀತಿಯಾದಂತ ಒಂದು ದೊಡ್ಡ ಆ ಬೃಹತ್ ಪ್ರತಿಭಟನೆ ಸ್ಟಾರ್ಟ್ ಆಗಿರುವಂತದ್ದು.
ಹ್ಮ್ ಹ್ಮ್
ಒಟ್ಟಾರೆ ಅಲ್ಲಿಂದ ಮಹಾರಾಜ ಪಾರ್ಕ್ ನಿಂದ ದೊಡ್ಡ ಬೃಹತ್ ಪ್ರತಿಭಟನೆ ಹೊರಟು ಡಿಸಿ ಕಚೇರಿಯ ಅಥವಾ ತಲುಪಿ ಅಲ್ಲಿ ಮನವಿ ಪತ್ರವನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾರೆ ರಂಜಿತಾ.
ಎಸ್ ಎಸ್ ನರಸಿಂಹಮೂರ್ತಿ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗ ಅಶ್ಲೀಲ ವಿಡಿಯೋ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಬೃಹತ್ ಪ್ರತಿಭಟನೆ ಕೂಡ ಮಾಡ್ಲಾಗ್ತಾ ಇದೆ. ಈಗಷ್ಟೇ ಏನು ಏನು ಅಲ್ಲಿ ಒಂದು ನೂರ ಹದಿಮೂರು ಸಂಘಟನೆಗಳಿಂದ ರಾಜ್ಯದ ನಾನಾ ಜಿಲ್ಲೆಗಳಿಂದ ಈಗ ಅಲ್ಲಿ ಸಂಘಟನೆಗಳಿಂದ ಬಂದಿರುವಂತದ್ದು. ಇನ್ನು ಬಹಳಷ್ಟು ಜನರು ಕೂಡ ಅಲ್ಲಿ ಜಮಾಯಿಸಿದ್ದಾರೆ. ನಾವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದೀವಿ, ಬಹಳಷ್ಟು ಮಹಿಳೆಯರೇ ಅಲ್ಲಿ ಹೆಚ್ಚಾಗಿರುವಂತದ್ದು. ಈ ರೀತಿಯಾಗಿ ಬಂಧನ ಮಾಡುವಂತೆ, ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸುವಂತೆ ಒತ್ತಾಯ ಮಾಡಿ ಈ ರೀತಿಯಾಗಿ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮೆರವಣಿಗೆಯನ್ನ ಕೂಡ ಹಾಸನದಲ್ಲಿ ಮಾಡ್ಲಾಗುತ್ತೆ. ಇನ್ನು ನೋಡ್ತಾ ಇದ್ದೀರಾ, ಬಹಳಷ್ಟು ಜನರು ನಾನಾ ಕಡೆಗಳಿಂದ ಜಮಾಯಿಸಿದ್ದಾರೆ. ಎಲ್ಲ ಒಂದು ರೀತಿಯಲ್ಲಿ ಈ ಒಂದು ಪ್ರತಿಭಟನೆ ಏನಿದೆ ಇದು ಸಂಜೆ ವೇಳೆಗೆ ಬಹಳಷ್ಟು ತೀವ್ರಗೊಂಡ್ರು ಕೂಡ ಏನು ಆಶ್ಚರ್ಯ ಅಲ್ಲ. ಈ ರೀತಿಯಾಗಿ ಪರಿಸ್ಥಿತಿ ಕೂಡ ಅಲ್ಲಿ ಉಂಟಾಗಿದೆ.
ಮಹಿಳೆಯರ ಜೊತೆ ನಾವಿದ್ದೇವೆ, ಮಹಿಳೆಯರ ಜೊತೆ ನಾವಿದ್ದೇವೆ.
ಮುಖ್ಯಮಂತ್ರಿಗಳೇ ಎಲ್ಲಿದ್ದೀರಿ ಎಲ್ಲಿದ್ದೀರಿ? ಗೃಹಮಂತ್ರಿಗಳೇ ಎಲ್ಲಿದ್ದೀರಿ ಎಲ್ಲಿದ್ದೀರಿ? ಸಿದ್ದರಾಮಯ್ಯ ಅವರೇ ಎಲ್ಲಿದ್ದೀರಿ ಎಲ್ಲಿದ್ದೀರಿ? ಗೃಹಮಂತ್ರಿಗಳೇ ಎಲ್ಲಿದ್ದೀರಿ ಎಲ್ಲಿದ್ದೀರಿ? ಹಾಸನ ಕಡೆಗೆ ಬರಲೇಬೇಕು ಬರಲೇಬೇಕು, ಹಾಸನ ಕಡೆಗೆ ಬರಲೇಬೇಕು ಬರಲೇಬೇಕು. ಕೊಳ್ಳೇಗಾಲ ಕೋಟೆ ಒಡೆಯಲೇಬೇಕು ಒಡೆಯಲೇಬೇಕು. ಪ್ರಜ್ವಲ್ ರೇವಣ್ಣ ಬಂಧನ ಮಾಡಲೇಬೇಕು ಮಾಡಲೇಬೇಕು.
ಮೈಲಿ ಗೆಲ್ಲುತ್ತೇವೆ ಗೆಲ್ಲುತ್ತೇವೆ.
ರಾಜಕಾರಣ ಮಾಡುತ್ತಿರುವ ಬಿಜೆಪಿ.
ಎಸ್ ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಇದೆ. ಈಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ಕೂಡ ಮಾಡಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಲು ಮಹಿಳಾ ಪ್ರತಿಭಟನಾಕಾರರಂತ ಸಂಧ್ಯಾ ನಮ್ಮೊಟ್ಟಿಗೆ ಇದ್ದಾರೆ. ಎಸ್ ಸಂಧ್ಯಾ, ನನ್ ಧ್ವನಿ ನಿಮಗ್ ಕೇಳಿಸ್ತಿದ್ಯಾ?
ಬಿಡಿ ಬಿಡಿ, ನೀವೆಲ್ಲ ಮಿಸ್.
ಎಸ್, ಯಾವ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು, ಏನು ಬೇಡಿಕೆಗಳನ್ನ ಇಟ್ಟು ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು ಸಂಧ್ಯಾ? ಸಂಧ್ಯಾ, ಪ್ರತಿಭಟನೆ ಬಗ್ಗೆ ಅಪ್ಡೇಟ್ಸ್ ಏನಾದ್ರೂ ಕೊಡ್ತೀರಾ? ಎಸ್ ಸಂಧ್ಯಾ, ನನ್ ಧ್ವನಿ ನಿಮಗ್ ಕೇಳಿಸ್ತಿದ್ಯಾ?
ಎಸ್ ಸಂಧ್ಯಾ, ನನ್ನ ಧ್ವನಿ ನಿಮಗೆ ಕೇಳಿಸ್ತಿದ್ಯಾ? ಸಂಧ್ಯಾ, ಕೇಳಿಸ್ತಾ ಇದ್ರೆ ದಯವಿಟ್ಟು ಉತ್ತರಿಸಿ.
ಬರಲಿ, ಬರಲಿ.
ಎಸ್, ತಾಂತ್ರಿಕ ದೋಷದಿಂದ ಸಂಧ್ಯಾ ಅವರನ್ನ ಸರಿಯಾಗಿ ಮಾತನಾಡ್ಸೋದಕ್ಕೆ ಆಗ್ಲಿಲ್ಲ. ಮತ್ತೊಮ್ಮೆ ಅವರನ್ನ ಕರೆಗೆ ಸಂಪರ್ಕಿಸಿ ಹೆಚ್ಚಿನ ಅಪ್ಡೇಟ್ಸ್ ಕೊಡಲು ಪ್ರಯತ್ನ ಮಾಡ್ತೀವಿ. ಎಸ್, ಏನು ಈ ರೀತಿಯಾಗಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗ ಅಶ್ಲೀಲ ವಿಡಿಯೋ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಹಾಸನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡಲಾಗ್ತಾ ಇದೆ. ನೂರಾರು ಸಂಘಟನೆಗಳ ಜನರು ಅಲ್ಲಿ ಜಮಾಯಿಸಿರುವಂತದ್ದು. ಈ ರೀತಿಯಾಗಿ ಘೋಷಣೆಗಳನ್ನ ಕೂಗುವ ಮೂಲಕ ಮತ್ತು ನಮ್ಮ ನಡೆ ಹಾಸನದ ಕಡೆ ಎಂಬ ವಾಕ್ಯದೊಂದಿಗೆ ಈಗ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ಬೇರೆ ಹಾದಿಯಲ್ಲಿ ಹೋಗುವ ನಿರೀಕ್ಷೆಗಳು ಕೂಡ ಇದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ನ ನಾವಿವತ್ತು ಕೊಡ್ತಾನೆ ಹೋಗ್ತೀವಿ.
ಕಡೆಗೆ ಬರಲೇಬೇಕು, ಬರಲೇಬೇಕು. ಕೊಳ್ಳೇಗಾಲ ಕೋಟೆ ಒಡೆಯಲೇಬೇಕು, ಒಡೆಯಲೇ.
ಈಗ ಪುಟ್ಟದೊಂದು ಬ್ರೇಕ್, ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಎಸ್, ಯಾದಗಿರಿಯಲ್ಲಿ ಒತ್ತುವರಿಯಾಗಿದ್ದ ಜಮೀನು ಕೊನೆಗೂ ತೆರವು ಆಗಿದೆ. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್ ಏನು ಒತ್ತುವರಿಯಾಗಿದ್ದ ಜಮೀನು ಕೊನೆಗೂ ತೆರವು. ಏನು ಗೋಡಿಯಾಳ ಗ್ರಾಮದ ಸರ್ವೆ ನಂಬರ್ ನಲವತ್ಮೂರಕ್ಕೆ ಸೇರಿದಂತ ಜಮೀನಿದಾಗಿತ್ತು. ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಈಗ ಒತ್ತುವರಿಗೆ ಬ್ರೇಕ್ ಬಿದ್ದಿದೆ. ಇನ್ನು ಪೊಲೀಸ್ ಬಂದೋಬಸ್ತ್ನಲ್ಲಿ ಏನು ಒತ್ತುವರಿಯನ್ನ ತೆರವುಗೊಳಿಸಿದಂತ ಇಲಾಖೆ.
ಈ ರೀತಿಯಾಗಿ ಎಂಟರಿಂದ ಒಂಬತ್ತು ಎಕರೆಯಷ್ಟು ಜಮೀನನ್ನ ಒತ್ತುವರಿಯನ್ನ ಕೂಡ ಮಾಡ್ಕೊಂಡಿದ್ರು. ಏನು ಈ ಒತ್ತುವರಿ ಮಾಡಿದ್ರು, ಈಗ ತೆರವುಗೊಳಿಸುವ ಕಾರ್ಯ ಕೂಡ ಮಾಡಲಾಗಿದೆ. ಏನು ಅರಣ್ಯ ಇಲಾಖೆಗೆ ಸೇರಿದ ಜಾಗಕ್ಕೆ ಈಗ ಬೌಂಡ್ರಿ ಹಾಕಿದಂತ ಅಧಿಕಾರಿಗಳು. ಇನ್ನ ಒತ್ತುವರಿ ಬಗ್ಗೆ EDENS NEWS ವಾಹಿನಿಯಲ್ಲಿ ವರದಿ ಕೂಡ ಪ್ರಸಾರ ಆಗಿತ್ತು. ಎರಡ್ ಮೂರು ಬಾರಿ ಈಗ EDENS NEWS ವರದಿಯನ್ನ ಕೂಡ ಮಾಡಿತ್ತು. ಈ ರೀತಿಯಾಗಿ ಒತ್ತುವರಿ ಮಾಡ್ತಾ ಇದ್ದಾರೆ ಅರಣ್ಯ ಇಲಾ ಅಂದ್ರೆ ಅರಣ್ಯ ಇಲಾಖೆಯ ಜಾಗವನ್ನ ಅಂತ. ಈಗ ಅರಣ್ಯ ಇಲಾಖೆ ಅಧಿಕಾರಿಗಳ ಕಾರ್ಯಕ್ಕೆ ಹೋರಾಟಗಾರರ ಸ್ವಾಗತ ಕೂಡ ಆಗ್ತಾ ಇದೆ. ಇನ್ನು ಉಮೇಶ್ ಕೆ ಮುದ್ನಾಳ್ ಹೋರಾಟಕ್ಕೆ ಇದು ಸಂದ ಜಯ ಅಂತಾನೆ ಹೇಳ್ಬೋದು. ಇನ್ನು ಒತ್ತುವರಿಯಾಗಿರುವ ಜಾಗಕ್ಕೆ ಸಸಿಗಳನ್ನ ನೀಡ ನೆಡಲು ಮನವಿಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಎಸ್ ಏನು ಯಾದಗಿರಿಯಲ್ಲಿ ಒತ್ತುವರಿಯಾಗಿದ್ದ ಜಮೀನು ಕೊನೆಗೂ ತೆರವು ಆಗಿದೆ. ಇನ್ನು ಗೋಡಿಯಾಳ ಏನು ಗೋಡಿಯಾಳ ಗ್ರಾಮದ ಸರ್ವೆ ನಂಬರ್ ನಲವತ್ತ್ ಮೂರಕ್ಕೆ ಸೇರಿದಂತ ಜಮೀನು ಕೂಡ ಆಗಿತ್ತು. ಈಗ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಈ ರೀತಿಯಾಗಿ ಒತ್ತುವರಿ ಮಾಡ್ತಿದ್ದದಕ್ಕೆ ಬ್ರೇಕ್ ಕೂಡ ಬಿದ್ದಿದೆ. ಇನ್ನು ಪೊಲೀಸ್ ಬಂದೋಬಸ್ತ್ನಲ್ಲಿ ಒತ್ತುವರಿಯನ್ನ ತೆರವುಗೊಳಿಸಿದಂತ ಇಲಾಖೆ ಅಧಿಕಾರಿಗಳು ಎಂಟು ಎಂಟರಿಂದ ಒಂಬತ್ತು ಎಕರೆಯಷ್ಟು ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ರು. ಈ ಒತ್ತುವರಿ ಮಾಡ್ಕೊಂಡಿದ್ದ ಜಮೀನನ್ನ ಈಗ ತೆರವುಗೊಳಿಸಿದ್ದಾರೆ. ಇನ್ನು ಅರಣ್ಯ ಇಲಾಖೆಗೆ ಸೇರಿದ ಜಾಗಕ್ಕೆ ಬೌಂಡ್ರಿ ಲೈನ್ ಕೂಡ ಹಾಕಿರುವಂತ ಅಧಿಕಾರಿಗಳು. ಈ ಒತ್ತುವರಿ ಬಗ್ಗೆ EDENS NEWS ಸುದ್ದಿ ಕೂಡ ಪ್ರಸಾರ ಮಾಡಿತ್ತು. ಎರಡ್ ಮೂರು ಬಾರಿ ಈ ಬಗ್ಗೆ ಪ್ರಸಾರವನ್ನ ಅಂದ್ರೆ ಸುದ್ದಿಯನ್ನ ಪ್ರಸಾರವನ್ನ ಕೂಡ ಮಾಡಿತ್ತು. ಈ ರೀತಿಯಾಗಿ ಜಮೀನು ಒತ್ತುವರಿ ಆಗ್ತಾ ಇದೆ ಅಂತ. ಎಲ್ಲ ಒಂದು ರೀತಿಯಲ್ಲಿ ಇದು ಅರಣ್ಯ ಇಲಾಖೆ ಅಧಿಕಾರಿಗಳ ಕಾರ್ಯಕ್ಕೆ ಈಗ ಹೋರಾಟಗಾರರ ಸ್ವಾಗತ ಅಂತಾನೆ ಹೇಳ್ಬೋದು. ಒಂದು ರೀತಿಯಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳ ಈ ಕೆಲಸಕ್ಕೆ ಒಂದು ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಉಮೇಶ್ ಕೆ ಮುದ್ನಾಳ್ ಅವರು ಕೂಡ ಬಹಳಷ್ಟು ಹೋರಾಟವನ್ನ ಮಾಡಿದ್ರು. ಕೊನೆಗೂ ಕೂಡ ಎಲ್ಲ ಒಂದು ಕಡೆ ಅವರ ಹೋರಾಟಕ್ಕೆ ಸಂದ ಜಯ ಅಂತಾನೆ ಇದನ್ನ ಹೇಳ್ಬೋದು. ಇನ್ನು ಒತ್ತುವರಿ ಆಗಿದಂತ ಜಾಗ ಏನಿತ್ತು ಅದಕ್ಕೆ ಸಸಿಗಳನ್ನ ನೆಡುವಂತೆ ಈಗ ಮನವಿಯನ್ನ ಕೂಡ ಮಾಡ್ಕೊತಾ ಇದ್ದಾರೆ. ಎಸ್ ಏನು ಯಾದಗಿರಿಯಲ್ಲಿ ಒತ್ತುವರಿ ಆಗಿತ್ತು ಜಮೀನು, ಈಗ ಅದು ಕೊನೆಗೆ ತೆರವುಗೊಳಗೊಂಡಿದೆ. ಇನ್ನು ಈ ರೀತಿಯಾಗಿ ಎಂಟರಿಂದ ಒಂಬತ್ತು ಎಕರೆಯ ಜಮೀನೇನಿದೆ, ಅರಣ್ಯ ಪ್ರದೇಶದ ಜಾಗ ಏನಿದೆ, ಇದನ್ನ ಒತ್ತುವರಿಯನ್ನ ಕೂಡ ಮಾಡ್ಕೊಂಡಿದ್ರು. ಬಹಳಷ್ಟು ಹೋರಾಟಗಾರರು ಕೂಡ ಈ ಬಗ್ಗೆ ಹೋರಾಟವನ್ನ ಮಾಡ್ತಾ ಇದ್ರು. ಇನ್ನು ನಮ್ಮ EDENS NEWS ನಲ್ಲೂ ಎರಡ್ ಮೂರು ಬಾರಿ NEWS ಕೂಡ ಮಾಡಿದ್ವಿ, ಈ ರೀತಿಯಾಗಿ ಒತ್ತುವರಿ ಆಗ್ತಾ ಇದೆ ಅಲ್ಲಿ ಅರಣ್ಯ ಪ್ರದೇಶ ಅಂತ. ಇನ್ನು ಏನು ಉಮೇಶ್ ಕೆ ಮುದ್ನಾಳಿದ್ದಾರೆ, ಇವರು ಕೂಡ ಬಹಳಷ್ಟು ಹೋರಾಟವನ್ನ ಮಾಡ್ತಾ ಇದ್ರು. ಕೊನೆಗೂ ಈಗ ಏನು ಅರಣ್ಯ ಅಧಿಕಾರಿಗಳಿದ್ದಾರೆ, ಇವರಿಗೆ ಈಗ ಏನು ಈ ರೀತಿಯಾಗಿ ಒತ್ತುವರಿಯನ್ನ ಮಾಡ್ಕೋತಾ ಇದ್ರು, ಈಗ ಬ್ರೇಕ್ ಕೂಡ ಹಾಕಿದ್ದಾರೆ. ಪೊಲೀಸ್ ಬಂದೋಬಸ್ತ್ ನಲ್ಲಿ ಈಗ ಒತ್ತುವರಿಯನ್ನ ತೆರವುಗೊಳಿಸಿದಂತ ಅಧಿಕಾರಿಗಳು ಇದು ಒಂದಲ್ಲ ಎರಡಲ್ಲ, ಎಂಟರಿಂದ ಒಂಬತ್ತು ಎಕರೆಯಷ್ಟು ಜಮೀನನ್ನ ಒತ್ತುವರಿಯನ್ನ ಕೂಡ ಮಾಡ್ಕೊಂಡಿದ್ರು. ಏನು ಅರಣ್ಯಕ್ಕೆ ಮೀಸಲಾಗಿರುವಂತ ಜಮೀನಿತ್ತು, ಈ ಜಮೀನನ್ನ ಒಂದು ಎಕರೆ ಎರಡು ಎಕರೆ ಅಂತ ಹಿಂಗ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಎಂಟರಿಂದ ಒಂಬತ್ತು ಎಕರೆಯಷ್ಟು ಜಮೀನನ್ನ ಅಲ್ಲಿ ಒತ್ತುವರಿಯನ್ನ ಮಾಡ್ಕೊಂಡಿದ್ರು. ಅದನ್ನ ಅವರು ಸ್ವಂತವಾಗಿ ಮಾಡ್ಕೊಂಡಿದ್ರು. ನಂತರ ಇದಕ್ಕೆ ಬಹಳಷ್ಟು ಹೋರಾಟಗಳು ಕೂಡ ಆಗ್ತಾ ಇತ್ತು, ಬಹಳಷ್ಟು ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಕೊನೆಗೂ ಕೂಡ ಈಗ ಅರಣ್ಯ ಅಧಿಕಾರಿಗಳೇನಿದ್ದಾರೆ ಇವರು ಎಚ್ಚೆತ್ಕೊಂಡು ಈಗ ಏನು ಅದನ್ನ ತೆರವುಗೊಳಿಸಿದ್ದಾರೆ ಮತ್ತು ಬೌಂಡ್ರಿಯನ್ನು ಕೂಡ ಹಾಕಿದ್ದಾರೆ. ಇವಾಗ EDENS NEWS ಅಲ್ಲೂ ಕೂಡ ಸುದ್ದಿ ಪ್ರಸಾರ ಆಗಿತ್ತು. ನಂತರ ಈಗ ಒಂದು ರೀತಿಯಲ್ಲಿ ಹೋರಾಟಗಾರರಿಗೆ ಈಗ ಏನು ಒಂದು ಅಧಿಕಾರಿಗಳ ಕಾರ್ಯಕ್ಕೆ ಈಗ ಹೋರಾಟಗಾರರು ಸ್ವಾಗತವನ್ನ ಕೂಡ ಕೊಡ್ತಾ ಇದ್ದಾರೆ. ಏನು ಉಮೇಶ್ ಕೆ ಮುದ್ನಾಳ್ ಇದ್ರು, ಇವರು ಹೋರಾಟಕ್ಕೂ ಕೂಡ ಒಂದು ಸಣ್ಣ ಜಯ ಅಂತಾನೆ ಹೇಳ್ಬೋದು. ಬಹಳಷ್ಟು ಒಂದು ಒಳ್ಳೆ ಕಾರ್ಯ ಅಂತ ಹೇಳ್ಬೋದು. ಅರಣ್ಯ ಅಧಿಕಾರಿಗಳಿಂದ ಕೊನೆಗೂ ಕೂಡ ಈ ರೀತಿ ಎಚ್ಚೆತ್ಕೊಂಡು ಏನು ಅರಣ್ಯ ಇಲಾಖೆ ಪ್ರದೇಶ ಇತ್ತು ಅದನ್ನ ಒತ್ತುವರಿಯನ್ನ ಮಾಡ್ಕೊಂತ ಇದ್ರು. ಆ ಒತ್ತುವರಿ ಮಾಡ್ಕೊಂತಿರೋದನ್ನ ಈಗ ತೆರವುಗೊಳಿಸಿದ್ದಾರೆ. ಎಸ್ ಏನು ಯಾದಗಿರಿಯಲ್ಲಿ ಈ ರೀತಿಯಾಗಿ ಅರಣ್ಯ ಪ್ರದೇಶವನ್ನ ಒತ್ತುವರಿಯನ್ನ ಮಾಡ್ಕೊಂತ ಇದ್ರು. ಈಗ ಅರಣ್ಯ ಅಧಿಕಾರಿಗಳು ಆ ಒತ್ತುವರಿ ಮಾಡ್ಕೊಂತಿದ್ದನ್ನ ತೆರವು ಕೂಡ ಮಾಡ್ಕೊಂಡಿದ್ದಾರೆ. ಇದೇ ಈ ಒಂದು ಈ ವಿಚಾರಕ್ಕೆ ಏನು ಉಮೇಶ್ ಕೆ ಮುದ್ನಾಳ್ ಇದ್ದಾರೆ, ಇವರು ಬಹಳಷ್ಟು ಹೋರಾಟವನ್ನ ಕೂಡ ಮಾಡಿದ್ರು. ಈಗ ಆ ಹೋರಾಟಕ್ಕೆ ಕೊನೆಗೂ ಕೂಡ ಒಂದು ಸಣ್ಣ ಜಯ ಅಂತ ಆಗಿದೆ. ಬನ್ನಿ ಈ ಬಗ್ಗೆ ಅದನ್ನ ಹಂಚ್ಕೊಳ್ಳಲು ಈಗ ಉಮೇಶ್ ಕೆ ಮುದ್ನಾಳ್ ಅವರು ನನ್ನೊಟ್ಟಿಗೆ ಇದ್ದಾರೆ. ಎಸ್ ಸರ್, ಏನ್ ಹೇಳೋದಿಕ್ಕೆ ಇಷ್ಟಪಡ್ತೀರಾ? ಎಷ್ಟ್ ಅಂದ್ರೆ ಯಾವ ರೀತಿಯಾಗಿ ಖುಷಿ ಉಂಟಾಗಿದೆ, ಈ ರೀತಿಯಾಗಿ ಅಧಿಕಾರಿಗಳು ಕೂಡ ಕ್ರಮವನ್ನ ಕೈಗೊಂಡಿದ್ದಾರೆ? ಉಮೇಶ್ ಕೆ ಅವ್ರು ಕೇಳಿಸ್ತಿದ್ಯಾ ನನ್ನ ಧ್ವನಿ ನಿಮಗೆ? ಎಸ್, ತಾಂತ್ರಿಕ ದೋಷದಿಂದ ಆ ಕಾರ್ಯ ಕಟ್ಟಾಗಿದೆ. ಈಗ ಮತ್ತೆ ಪ್ರಯತ್ನವನ್ನ ಪಡ್ತೀವಿ.
ಎಸ್, ಏನು ಯಾದಗಿರಿಯಲ್ಲಿ ಈ ರೀತಿಯಾಗಿ ಅರಣ್ಯ ಪ್ರದೇಶವನ್ನ ಒತ್ತುವರಿ ಮಾಡ್ಕೊಂತಿದ್ರು, ಇದಕ್ಕೆ ಉಮೇಶ್ ಕೆ ಮುದ್ನಾಳ್ ಅವರು ಬಹಳಷ್ಟು ಹೋರಾಟವನ್ನ ಕೂಡ ಮಾಡಿದ್ರು. ಎಸ್, ಅವರು ಇವಾಗ ಮಾಹಿತಿಯನ್ನ ಹಂಚ್ಕೊಳ್ಳಲು ನಮ್ಮೊಟ್ಟಿಗೆ ಇದ್ದಾರೆ. ಎಸ್ ಸರ್, ಏನ್ ಹಂಚ್ಕೊಳ್ಳಕ್ ಇಷ್ಟಪಡ್ತೀರಾ ಈ ಬಗ್ಗೆ? ಈಗ ಅರಣ್ಯಾಧಿಕಾರಿಗಳು ಕ್ರಮವನ್ನ ಕೂಡ ಕೈಗೊಂಡಿದ್ದಾರೆ, ಏನ್ ಹೇಳಿದಕ್ಕೆ ಇಷ್ಟಪಡ್ತೀರಾ?
ಮೇಡಮ್ ಮೇಡಮ್ ನಮಸ್ಕಾರ.
ಹಾ, ಎಸ್ ಎಸ್ ಸರ್, ಹೇಳಿ.
ನಮಸ್ಕಾರ ಮೇಡಮ್.
ನಮಸ್ತೆ.
ಯಾದಗಿರಿ ಜಿಲ್ಲೆಯ ವಡಿಗೇರಿ, ನೂತನ ವಡಿಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗೋಡೇಳ ಗ್ರಾಮದಲ್ಲಿ ಸುಮಾರು ನಲವತ್ತೆಂಟು ಎಕರೆ ಅದು ಗೌರವ ಅರಣ್ಯ ಮತ್ತು ಅರಣ್ಯ ಇರತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಕೆಲವರು ಏನದಂದ್ರೆ ಅವ್ರ ಹೊಲ ಪಕ್ಕದಲ್ಲಿ ಇರತಕ್ಕಂಥದ್ದು ಯಾರು ಕೇಳ, ಸಣ್ಣವ್ರು ಬಡವ್ರು ಅಲ್ರಿ, ಎಲ್ಲಾರು ದೊಡ್ಡರೇ.
ಹ್ಮ್ ಹ್ಮ್
ಅದು ಮನುಷ್ಯಗೆ ಇಷ್ಟ ಅಂದ್ರೆ ಸುಮಾರು ಎಂಟು ಹತ್ತು ಎಕರೆ ಹೊಡ್ಕೊಂಬಿಟ್ರ.
ಹ್ಮ್ ಹ್ಮ್
ಹೊಡ್ಕೊಂಡ್ ಇದ್ ಮಾಡಿದ್ಮ್ಯಾಗ ನನ್ಗೆ ಗೊತ್ತಾದ್ಮ್ಯಾಗ ಸ್ಥಳಕ್ಕೆ ಹೋಗಿ ನೋಡಿದಾಗ ಅದಕ್ಕೆ ತಕ್ಷಣ ಅದು ಅರಣ್ಯ ಇಲಾಖೆ ಅದು ನಿಮ್ಮ ವಶಪಡಿಸಬೇಕು, ಅದರಲ್ಲಿ ಏನಂತ ಎಲ್ಲಾ ಗಿಡಗಳ ಸಸಿಗಳು ನಡ್ತಕ್ಕಂಥ ಕೆಲಸ ಮಾಡ್ಬೇಕು, ಇಲ್ಲಾಂದ್ರೆ ಹೋರಾಟ ಮಾಡೋದಾಗ ಎಚ್ಚರಿಕೆ ನೀಡಿದಾಗ ತಕ್ಷಣ ಎಲ್ಲಾ ಸಿಬ್ಬಂದಿಗಳು, ಇಲಾಖೆದಲ್ಲಿ ಇರ್ತಕ್ಕಂಥ ಎಲ್ಲಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಎಲ್ಲರೂ ಸೇರಿ ಪೊಲೀಸ್ ಬಂದೋಬಸ್ತ್ ನಲ್ಲಿ ಕಂಪ್ಲೀಟ್ ಬೌಂಡ್ರಿ ಫಿಕ್ಸ್ ಮಾಡ್ಕೇಸಿ ಇವತ್ತೇನದ ಹೊಲನ ಬೌಂಡ್ರಿ ಫಿಕ್ಸ್ ಮಾಡಿ ಹೊಲ ಜಪ್ತಿ ಮಾಡಿರ್ತಕ್ಕಂಥದ್ದು, ಒತ್ತುವರಿ ಮಾಡಿರ್ತಕ್ಕಂಥ ಎಲ್ಲ ತೆರವುಗೊಳಿಸ್ಯಾರ.
ಹ್ಮ್ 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 ಹ್ಮ್
ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂತ ಜಯ.
ಹ್ಮ್ ಹ್ಮ್
ಮತ್ತು ಮುಂದೆ ಏನದಂದ್ರೆ ಇದರಲ್ಲಿ ಸಾಕಷ್ಟು ಸಸಿಗಳನ್ನು ನಡ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಈಗ ಬಿಸಿಲಿನ ತಾಪಮಾನ ಹೆಚ್ಚಾದ ನಮ್ಮ ಜಿಲ್ಲೆಯಲ್ಲಿ, ಹೆಚ್ಚಿಗೆ ಸಸಿಗಳನ್ನು ನಟ್ಟುಗೆಸಿ ಆ ಭಾಗದಲ್ಲಿ ಆ ಯಾವುದೇ ತೊಂದರೆ ಆಗದಂತೆ ಮುಂದಿನ ಸಲ ಈ ಸಾರಿ ಯಾವ್ದು ಬೌಂಡ್ರಿ ಹೆಂಗ್ ಫಿಕ್ಸ್ ಮಾಡ್ರ ಅಂದ್ರೆ ಸುಮಾರು ನಾಲ್ಕು ಜೆ ಸಿ ಬಿ ತಗೊಂಡ್ ಹಗಲ ರಾತ್ರಿ ಕಂಪ್ಲೀಟ್ ಮೂರ್ ಮೂರುವರೆ ಅಡಿ ಒಳಗಡೆ ಮಣ್ಣು ತೆಗೆದಾರೆ.
ಹೌದೌದು. ಹ್ಮ್ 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 ಹ್ಮ್
ಅಂದ್ರೆ ಅದ್ರಲ್ಲಿಂದ ದಾಟಿ ಯಾರು ಬರ್ಬಾರ್ದು.
ಹ್ಮ್ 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 ಹ್ಮ್
ಒಳ್ಳೆ ಕೆಲಸ ಮಾಡ್ಯಾರ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೇನೆ
ಹ್ಮ್ ಹ್ಮ್ ಖುಷಿ ಆಗಿದೆ ಅಂತೀರಾ ಹಂಗಾದ್ರೆ ಉಮೇಶ್ ಮುದ್ನಾಳ್ ಅವ್ರೆ?
ಮೇಡಮ್. ಇಲ್ಲ, ಒಳ್ಳೇದಾಯ್ತಲ್ಲ ಈಗ ಸರ್ಕಾರ ದುಡ್ಡು, ಸರ್ಕಾರ ಅರಣ್ಯ ಇಲಾಖೆದು ಯಾರು ಹೊಡ್ಲಕ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಇವನ್ ಮಿನಿಸ್ಟರ್ ಗಿನಿಸ್ಟರ್ ಯಾರು ಹೊಡೆದ್ರು ಅಪರಾಧ ಅದು. ಇವ್ರು ತಿಳಿಯಾರ್ದ ಹೊಡೆದು ಬಗಲನ್ ಹೊಲ ಹೊಡ್ಕೊಂಡ್ ಕೇಸಿ ಇಲ್ಲಿವರೆಗೂ ಹಂಗೆ ಉಂಡಾರ್ರಿ.
ಹೌದೌದು. ಹ್ಮ್ ಹ್ಮ್
ಆದಂಗಾಗಿ ನಮ್ದೇನೋ ಬೌಂಡ್ರಿ ಫಿಕ್ಸ್ ಮಾಡಿದದಕ್ಕ ನನ್ಗ ಇವಾಗ ಬಹಳ ಖುಷಿ ಅನಿಸ್ತದ.
ಹ್ಮ್ ಹ್ಮ್
ಹೋರಾಟಕ್ಕೆ ಸಿಕ್ಕಂತ ಜಯ.
ಹ್ಮ್ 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 ಹ್ಮ್
ನಿಮ್ಮ ಸಹಕಾರ ಇರ್ಲಿ, ಬಡವರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಕಟ್ಟ ಕಡೆ ವ್ಯಕ್ತಿ, ಕೃಷಿ ಕೂಲಿ ಕಾರ್ಮಿಕ ಯಾರು ಬಡವರು ಮಾಡಿದ್ರೆ ನಮ್ದೇನ್ ಚಿಂತಿದಿಲ್ಲ.
ಹ್ಮ್ ಹ್ಮ್
ಯಾರು ಹೊಲ ಅವ ದೊಡ್ಡ ದೊಡ್ಡರೇ ಊರಿಗೆ ನ್ಯಾಯ ಹೇಳ್ತಾರ ನೋಡ್ರಿ, ಗುಡಿ ಕಟ್ಟಿ ಕುಂತ್ಕೇಸಿ ಅಂತಾರೆ ಹೊಡ್ಕೊಂಡ್ರೆ ಬೇಲಿ ಎದ್ದು ಹೊಲ ಮೇಯ್ದಂತ ಆಗಿತ್ತು madam.
ಹ್ಮ್ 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 ಹೌದು ಹೌದು ಹೌದು. ಎಸ್ ಉಮೇಶ್ ಮುದ್ನಾಳ್, ನಮ್ಮ EDENS NEWS ಇದನ್ನು ಕೂಡ ನಿಮ್ಗೆ ಧನ್ಯವಾದವನ್ನ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಹೋರಾಟವನ್ನ ಮಾಡಿ ಇದನ್ನ ಬೆಳಕಿಗೆ ಕೂಡ ನೀವು ತಂದಿದ್ದೀರಾ. ಧನ್ಯವಾದಗಳು ಉಮೇಶ್ ಮುದ್ನಾಳ್ ಇಷ್ಟೊತ್ತು ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ.
Okay okay madam, thank you thank you thank you thank you madam.
S, ಕೇಳಿದ್ರಲ್ಲ ಹೋರಾಟಗಾರರ ಮಾತನ್ನ. ಈ ರೀತಿಯಾಗಿ ಏನು ಅಲ್ಲಿ ಅರಣ್ಯ ಪ್ರದೇಶವನ್ನ ಒತ್ತುವರಿ ಮಾಡ್ಕೊಂತಿದ್ರು, ಈಗ ಅಲ್ಲಿಗೆ ಅರಣ್ಯಾಧಿಕಾರಿಗಳು ಬ್ರೇಕ್ ಅನ್ನ ಕೂಡ ಹಾಕಿದ್ದಾರೆ. ಇನ್ನು ಬೌಂಡ್ರಿ ಲೈನ್ ಕೂಡ ಅಲ್ಲಿ ಹಾಕಿರುವಂತದ್ದು. ಏನು ಅಲ್ಲಿ ಅರಣ್ಯ ಒತ್ತುವರಿ ಮಾಡ್ಕೊಂಡಿದ್ದಂತ ಜಾಗ ಇತ್ತು, ಅಲ್ಲಿ ಗಿಡಗಳನ್ನ ನೆಟ್ಟು ಈಗ ಅಲ್ಲಿ ಗಿಡಗಳನ್ನ ಹಾಕ್ಬೇಕು ಅಂತ ಮನವಿಯನ್ನ ಕೂಡ ಮಾಡ್ಕೊಂತಾ ಇದ್ದಾರೆ. ಎಲ್ಲೋ ಒಂದು ರೀತಿಯಲ್ಲಿ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ಒಂದು ಕಾರ್ಯ ಮಾಡಿದ್ದಾರೆ, ಇದು ಹೋರಾಟಗಾರರ ಒಂದು ಸಂದ, ಅಂದ್ರೆ ಅವರ ಒಂದು ಏನು ಹೋರಾಟಕ್ಕೆ ಸಂದ ಜಯ ಅಂತಾನೆ ಹೇಳ್ಬೋದು. ಈಗ ಹೋರಾಟಗಾರರು ಸ್ವಾಗತವನ್ನ ಕೂಡ ಕೊಡ್ತಾ ಇದ್ದಾರೆ. ಎಸ್, ಬನ್ನಿ ಈ ಬಗ್ಗೆ ಸಾಮಾಜಿಕ ಹೋರಾಟಗಾರರಂತ ಉಮೇಶ್ ಕೆ ಮುದ್ನಾಳ್ ಅವರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗೋಡಿಯಾಳ ಗ್ರಾಮದಲ್ಲಿ ಅರಣ್ಯ ಇಲಾಖೆ ಸುಮಾರು ನಲವತ್ತೆಂಟು ಎಕರೆ ಹೊಲವಿದ್ರು ಕೂಡ ಇಲ್ಲಿವರೆಗೆ ಸಸಿ ನೆಟ್ಟಿಲ್ಲ. ಹಾಗಾಗಿ ಆ ಸ್ಥಳಕ್ಕೆ ಹೋಗಿ ನೋಡಿದಾಗ ಬರೀ ಜಾಲಿ ಕಂಟಿಗಳನ್ನು ಬೆಳೆದಿರ್ತಕ್ಕಂಥದ್ದು. ತಕ್ಷಣ ಅದು ಜಾಲಿ ಟೆಂಟ್ಗಳನ್ನು ತೆರವುಗೊಳಿಸಿ ಆ ಒತ್ತುವರಿ ಮಾಡಿರ್ತಕ್ಕಂಥ ಜಮೀನನ್ನು ತಾವು ವಶಪಡಿಸಿಕೊಂಡು ಆ ಸ್ಥಳದಲ್ಲಿ ವಿವಿಧ ಸ್ಥಳೀಯನ್ನ ಗಿಡಗಳನ್ನು ನೆಡಬೇಕಂತಕ್ಕಂಥದ್ದು ಆ ಹೋರಾಟದ ಎಚ್ಚರಿಕೆ ನೀಡಿದಾಗ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳವನ್ನು ಪರಿಶೀಲಿಸಿ ಇವತ್ತು ಬೌಂಡ್ರಿ ಫಿಕ್ಸ್ ಮಾಡ್ಕಿಸಿ ಬೌಂಡ್ರಿ ಲೈನನ್ನು ಮಾಡ್ಕೊಂಡು ಒತ್ತುವರಿ ಆಗಿರ್ತಕ್ಕಂಥ ಎಂಟು ಒಂಬತ್ತು ಒಂಬತ್ತರಿಂದ ಹತ್ತು ಎಕರೆ ಸುಮಾರು ಒಂಬತ್ತರಿಂದ ಹತ್ತು ಎಕರೆ ಹೊಲವನ್ನು ಇವತ್ತು ಒತ್ತುವರಿ ಮಾಡಿರ್ತಕ್ಕಂಥ ಇದು ಒಳ್ಳೆ ಬೆಳವಣಿಗೆ, ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ತಕ್ಷಣ ಈಗ ಮಳೆ ಆರಂಭ ಆಗಿರೋಂಥ ಹಣ ಅರಣ್ಯ ಇಲಾಖೆ ಅಧಿಕಾರಿಗಳಲ್ಲಿ ನನ್ನೊಂದು ಮನವಿ, ವಿವಿಧ ಸ್ಥಳೀಯ ಸಸಿಗಳನ್ನು ಆ ಸ್ಥಳದಲ್ಲಿ ಹಚ್ಚುವ ಮೂಲಕ ಗಿಡಗಳನ್ನು ಬೆಳೆಸಿ ಸಂ ಗಿಡ ಬೆಳೆಸಿ ನಾಡು ಉಳಿಸಿ ಅಂತಕ್ಕಂಥದ್ದು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಕ್ಕೆ ಅರಣ್ಯ ಇಲಾಖೆಯವರು ಮುಂದಾಗಬೇಕಂತಕ್ಕಂಥದ್ದು ನನ್ನ ಮನವಿ. ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗೋಡಿಯಾಳ.
ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.